ಅದಕ್ಕೆ ಹೇಳ್ತಾರ,
ಏನ್ ಹೇಳ್ತಾರಪ್ಪ?
ಯಾರೇನ ಅನ್ನುವರಯ್ಯ ಯಾರಿಂದ ಏನಾಗುವುದಯ್ಯ, ಯಾರೇನ ಅನ್ನುವರಯ್ಯ ಯಾರಿಂದ ಏನಾಗುವುದಯ್ಯ, ಪೂರ್ವ ಜನ್ಮದ ಕರ್ಮ ವಿಧಿವೆನ್ನ ಬಿಡದಯ್ಯ.
ಹಾ ಹೌದ್. ಪೂರ್ವ ಜನ್ಮದ ಕರ್ಮ ವಿಧಿ ಬೆನ್ನ ಬಿಡದಯ್ಯ.
ವಿಧಿಗಂಜಿ ಕಾಡವನ್ನ ಸೇರಿದರ
ಮುಂದೆ ಏನಾಗ್ತದ್ರಿಪ್ಪ?
ಹುಲಿ ಕಚ್ಚದ ಬೆನ್ನ ಬಿಡದಯ್ಯ.
ಹಾ ಹಾ
ಹುಲಿಗಂಜಿ ಹೊತ್ತಿನೊಳಗೆ ಸೇರಿದರ
ಅದ್ರ ಮುಂದೆ ಏನಾಗ್ತದ್ರಿ?
ಸರ್ಪ ಕಚ್ಚದ ಬೆನ್ನ ಬಿಡದಯ್ಯ.
ಹೌದ.
ಸರ್ಪಕ್ಕಂಜಿ ಭವದೊಳಗ ನಾವು ನೀವು ಬಂದಿದರ
ಅದ್ರ ಮುಂದೆ ಏನಾಗ್ತದ್ರಿ?
ಆ ಮಾಡಿರ್ತಕ್ಕಂಥ ಕರ್ಮ ನಮ್ಮ ನಿಮ್ಮನ್ನ ಬೆನ್ನ ಬಿಡದಯ್ಯ. ಚನ್ನ ಮಲ್ಲಿಕಾರ್ಜುನ ಅಕ್ಕ ಮಾದೇವಿ ಹೇಳಲಿ ಮಾತ
ಹೌದ ಹೌದ.
ಹೇಳಿದ್ರ
ಏನ್ ಹೇಳಿದ್ರಿಪ್ಪ?
ಹೆಂಗದ?
ಹಾ
ಆ ಸಂತಾಚಿ ಚರುಣಿ ಮಸ್ತಕ ಕೆಲೆ ದರುಶನಿ ಪಾಪ ಗೆಲೆ ಜಳುನಿ ಪಾಂಡುರಂಗಾಲೆ ಪಳುಣಿ ಅಂತ ಹೇಳ್ಯಾರ ಮಾತು.
ಪುನಃ ಕಡೆ ಅಲ್ಲವ ಪಳುಡು.
ಅದಕ್ಕ ನಾವು ನೀವು ಸತ್ಯ ಸಂಘದ ಸೇವವನ್ನ ಕೇಳುವುದೇ ಆಗಲಿ, ಕೇಳುವಂತ ನಿಷ್ಠೆಯಿಂದ ನಾವು ನೀವು ಮಾಡುವುದೇ ಆಗಲಿ,
ಹಾ ನಡಿದೇ ಆಗಲಿ,
ಇದು ಎಲ್ಲಾ ಹೋಗಿ ಎಲ್ಲಿ ಕೊಡ್ತದಂತ ಕೇಳಿದ್ರೆ ಗುರುನಾಥನ ಪಾದಿಗೆ ಕೊಡ್ತದಂತ ಮಹಾತ್ಮರು ಹೇಳ್ತಾರ.
ಹೌದ ಹೌದ.
ಅದಕ್ಕ ಬಳ್ಳಿ ಗುರುಡರ ಕೂಡಿ ಹಳ್ಳವನ್ನ ಬಿದ್ದಂತೆ,
ಹಾ ಹಳ್ಳವನ್ನು ಬಿದ್ದಂತೆ.
ಬಳ್ಳಿ ಗುರುಡರ ಕೂಡಿ ಹಳ್ಳವನ್ನ ಬಿದ್ದಂತೆ ಒಳ್ಳೆ ಗುರುವಿನ ಉಪದೇಶವನ್ನ ಆಗದಿದ್ದರೆ
ಹೌದು. ಮುಂದೆ ಏನಾಗ್ತದ್ರಿಪ್ಪ?
ಎಲ್ಲಿ ಮುಕ್ತಿ ಸರ್ವಜ್ಞ ಅಂತ ಹೇಳ್ತಾರ ಅವರು.
ಮಹಾತ್ಮರು ಹೇಳ್ತಾರೆ ಹಿಂಗ.
ಯಾವಾಗಲೂ ನಾವು ನೀವು ಎಲ್ಲಾರು ಹುಟ್ಟಿ ಬಂದೆವು ಭೂಮಿ ಮೇಲೆ ಅಂದ್ರ
ಹಾ
ಗುರುವಿನ ಕೃಪಾದ ನಮಗ ನಿಮಗ ಎಲ್ಲಾರಿಗೂ ಬೇಕಂತ ಹೇಳಿ ಜ್ಞಾನಿಗಳ ಸಭದೊಳಗ ಹೇಳ್ತಾರ.
ಹೌದೌದು ಹೇಳ್ತಾರ್ಯಪ್ಪ.
ಕೇಳ, ಆ ಬಚ್ಚೆ ಕೇಳ್ತೆ ಮಾಕ ಗೋದ್ ಮೇ ಜ್ಞಾನಿ ಕೇಳ್ತೆ ವೇದ್ ಮೇ ಅಜ್ಞಾನಿ ಕೇಳ್ತೆ ಭೇದ ಮೇ ಅಂತ ಹೇಳ್ತಾರ ಅವರು.
ಹಾ ಕನ್ನಡ ಮೇ ಬೋಲೋ ಕನ್ನಡ.
ಕಂದ ಎಲ್ಲಿ ಆಡ್ತದ ಅಂತ ಕೇಳಿದ್ರ ತಾಯಿ ಉಡಿ ಒಳಗ ಆಡ್ತದ, ತಾಯಿ ಉಡಿ ಒಳಗ.
ಎಲ್ಲಿ ಆಡ್ತದ್ರಿಪ್ಪ? ಹೌದು.
ಇನ್ನ ಜ್ಞಾನಿ ಎಲ್ಲಿ ಆಡ್ತಾನೆ ಅಂತ ಕೇಳಿದ್ರ
ಹಾ ಅವ ಎಲ್ಲಿ ಆಡ್ತಾನ್ರಿಪ್ಪ?
ಆರ ಶಾಸ್ತ್ರ ಹದಿನೆಂಟು ಪುರಾಣ ನಾಲ್ಕು ವೇದ ಉಪನಿಷತ್ತುಗಳನ್ನ ಅರ್ಥ ಕೊಡದಂತ ಜ್ಞಾನಿ ಏನು ಓದ್ಕೊಂಡಿರ್ತಾನಲ್ಲ, ಜ್ಞಾನಿ ಇರ್ತಕ್ಕಂಥ ಅದ್ರೊಳಗ ಆಡ್ತಾನ ಅಂತದ್ ಮಾತು ಹೇಳ್ತಾರ.
ಹಾ ಹಾ ಜ್ಞಾನದ ಒಳಗ ಆಡ್ತಾನಂತ ಹೇಳ್ತಾರ.
ಇನ್ನ ಅಜ್ಞಾನಿ ಎಲ್ಲಿ ಆಡ್ತಾನ ಅಂತ ಕೇಳಿದ್ರ
ಅವ ಎಲ್ಲಿ ಆಡ್ತಾನ್ರಿಪ್ಪ?
ಅವ ಎಲ್ಲಿ ಆಡ್ತಾನ ಅಂತ ಕೇಳಿದ್ರ ಒಂದು ಭೇದದೊಳಗ ಆಡ್ತಾನ, ಒಂದು ಭೇದದೊಳಗ.
ಬರೀ ಅದನ್ನೇ ಮಾಡುದೇನ್ರಿ ಭೇದ?
ಭೇದ ಅಂದ್ರೆ ಏನ ತಮ್ಮ?
ಹಾ ಹೇಳ್ರಲ್ಲ.
ಒಂದು ಇದ್ದು ವಸ್ತುವನ್ನು ಎರಡು ಏನು ಮಾಡ್ತಾನಲ್ಲ ಅವದಕ್ಕೆ ಭೇದ ಅಂತ ಹೇಳಿ ಕರೀತಾರ.
ಹಾ ಹೌದು ಹೌದು ಹೌದಾ?
ಹೆಂಗ ಅರ್ಥ ಆಯ್ತಿಲ್ರಿ?
ಹಾ.
ಅದಕ್ಕೆ ಏನಂತಾರ? ಕತ್ರಿ ಗುಣ ಅಂತಾರ. ಕತ್ರಿ ಗುಣ.
ಕತ್ರಿನ ಕತ್ತರಿಸೋದು ಏನ್ರಿ ಸಂಘ
ಮನುಷ್ಯನಲ್ಲಿ ಹುಟ್ಟಿದ ಬಳಿಕ ಸೂಜಿ ಗುಣ ಇರಬೇಕು. ಸೂಜಿ ಗುಣ,
ಒಂದು ಮಾಡುದಲ್ಲ.
ಸೂಜಿ ಗುಣ ಏನದ? ಸಾಣದೆ ಒಂದ್ ರೂಪಾಯಿನ ಕಿಮ್ಮತ್ತಿದ್ರ ಕೂಡ್ಸುದಾಗದಿರ್ತದ ಅದಕ್ಕೆ.
ಹೌದು ಹೌದ.
ಕತ್ರಿದ ಏನದ? ಒಂದಿದ್ದು ವಸ್ತುವನ್ನು ಎರಡು ಮಾಡಿ ಕತ್ತರಿಸ್ಕೋತೆ ಹೋಗುದಿದು
ಅಂದ್ರೆ ಎರಡು ಆಗ್ಬೇಕಲ್ರಿ?
ಎರಡು, ಇದು ಕತ್ರಿ ಗುಣ.
ಹೌದು.
ಅದಕ್ಕ ಮನ್ ಹೈ ಮಾಂಗಿನಿ ಯೋಗಿ ಹೋಯತ್ ಕ್ಯಾ, ಜೋಗಿ ಹೋಯತ್ ಕ್ಯಾ, ಭೋಗಿ ಹೋಯತ್ ಕ್ಯಾ ಅಂತ ಹೇಳ್ಯಾರ ಅವ್ರ.
ಕನ್ನಡ ಮೇ ಹೇಳೋದ್ರಿ.
ಈ ಮನಸ್ಸು ಅದಕ್ಕ ಸರ್ಗ ಹಿಂದಿ ಮಾತಾಡಿದ್ರಾಗಾಳೆ
ಹೌದ್ರಿ, ಅವ್ರು ಜನ ಬಲ್ಲವ್ರು ಅದಾರ್ರಿ.
ಇರ್ಲಿ ತಿಳಿದಾಗ ಅವ್ರು ಮಾತಾಡ್ತಾರ.
ಹಾ.
ಸಂಘ ಕರೋ ಅಪ್ಸಾರ್ ಕಿ ಬತ್ತ ಬಡೆ ಜಾವೋಗಿ, ಸಂಘ ನಾ ಕರೋ ಚಿಲ್ಲರ್ ಕಿ ಪಲ್ಲ ಪತ್ರಕಾರ ಅಂತ ಹೇಳ್ಯಾರ ಅವರು.
ಕನ್ನಡ ಮೇ ಬೋಲೋ, ಕನ್ನಡ ಮೇ.
ನಾವು ನೀವು ಹುಟ್ಟಿದ ಬಳಿಕ ಜ್ಞಾನಿಗಳ ಸಂಘ ಮಾಡಿರ್ಬೇಕಾಗ್ಯದ.
ಹೌದು ಹೌದು.
ಅಜ್ಞಾನಿಗಳ ಕೂಡ ಸಂಘ ಮಾಡಬಾರದು.
ಮುಂದೆ ಏನಾಗ್ತದ್ರಿ?
ಅಜ್ಞಾನಿಗಳ ಸಂಘ ಮಾಡಿದ್ರ ಸರ ಏನಾಗ್ತದ?
ಹೌದಾ?
ಹಣ್ಣು ಬಿಟ್ಟುದು ಹಣ್ಣು ತಿನ್ನುವುದನ್ನು ಬಿಟ್ಟು ಕಲ್ಲು ತಿಲ್ಲಕ್ ತಿನ್ನುವಂತ ಯಾವಾರ ಆಗ್ತದ ನಮಗ ನಿಮಗ.
ಹಲ್ಲು ಮುರಿತಾವ್ರಿ, ಹಲ್ಲು ಕಲ್ಲು ತಿಂದ್ರ.
ಇಲ್ಲಿ ಹ್ಯಾಂಗಂತ ಕೇಳಿದ್ರ, ಯಾವ ಒಂದು ಚಿಕ್ಕೋಡಿ ತಾಲೂಕ ಕರೋಶಿ ಒಂದು ಪುಣ್ಯ ಭೂಮಿ ಒಳಗ ಯಾವ ವಾಸಿ ಮುತ್ಯನ ಸ್ಥಾನದ, ವಾಸಿ ಮುತ್ಯನ ಸ್ಥಾನ ಹೆಂಗದಪ್ಪ ಅಂತ ಕೇಳಿದ್ರೆ, ಇಲ್ಲಿ ಬಂದ ಬಂಗಾರ ಬಂಗಾರ ಅಂಗಡಿ ಅದು, ಇದು ಬಂಗಾರ ಅಂಗಡಿ.
ಹಾ. ಪುಣ್ಯ ಭೂಮಿ ಒಳಗ. ಹೌದು ಹೌದು. ಬೆಕ್ಕದ ಸಿಗಬಾರ್ದ್ರಿ ಇಲ್ಲಿ.
ವಾಸಿಕ ಮುತ್ಯನ ಜಾಗ ಹೂ ಮಾರು ಜಾಗ, ಇದು ಹೂ ಮಾರು ಜಾಗ, ಹುಲ್ಲು ಮಾರು ಜಾಗ ಇದು ಅಲ್ಲ.
ಖರೇ ಹೂವೇ ಮಾರಿ.
ಯಾವಾಗಲೂ ನಾವು ಮಾತಾಡಿದ್ರೆ ಕೆಸರಾಗ ಕಲ್ಲು ಹೋಗೋದು ಮುಂದೆ ಹೋಗೋದಾಗದ ಆಗಬಾರ್ದ.
ಹೌದು ಹೌದು.
ಇರ್ಲಿ, ಅದಕ್ಕೆ ಹೇಳಿದ್ರ, ಏ ಆ ಮೂಕಿ ಮಾತು ಮೂಕಿಗೆ ತಿಳ್ತಾವ, ತಿಳಿಯದ.
ಏನ್ ಹೇಳಿದ್ರಿಪ್ಪ? ಹಾ. ಇನ್ನೊಬ್ರು ತಿಳಿಯಲ್ರಿ ಅದು. ಹಾ.
ಅದಕ್ಕೆ ಹೇಳ್ತಾರ, ಆ ಒಳಪೆಟ್ಟ ಮತ್ತು ಹೊರಪೆಟ್ಟ ಎರಡು ಇರ್ತಾವ, ಎರಡು ಇರ್ತಾವ.
ಏನ್ ಹೇಳ್ತಾರಪ್ಪ? ಪೆಟ್ಟ. ಹೌದು ಹೌದು.
ಆ ಒಳಪೆಟ್ಟ ಒಂದು ಹೊರಪೆಟ್ಟ.
ಹೊರಪೆಟ್ಟ. ಹಾ.
ಆ ಕುಂಬಾರ ಗಡಿಗೆ ಮಾಡೋತ್ರಾಗ ನೋಡ್ರಿ, ಒಂದು ಕೈಯ ಒಳಗಿಟ್ಟಿರ್ತಾನ, ಒಂದು ಕೈ ಮ್ಯಾಗಿಟ್ಟಿರ್ತಾನ.
ಪೆಟ್ಟ ಎಲ್ಲಿ ಬೀಳದ್ರಿ ಅದು? ಅದಕ್ಕೆ ಒಳ ಪೆಟ್ಟ.
ಒಂದು ಕೈ ಒಳಗಿಟ್ಟು ಮ್ಯಾಗ ಹೊಡಿತಿರ್ತಾನ, ಅದು ಒಳಪೆಟ್ಟ ಹೊರಪೆಟ್ಟ.
ಹೌದು ಹೌದು. ಹಾ.
ಜರ್ಕರ್ತ ಒಳಗಿನ ಕೈಯ ಜರ್ಕರ್ತ ತಗದಂದ್ರ ಪರಿಸ್ಥಿತಿ ಏನಾಗ್ತದ?
ಮ್ಯಾಲ್ ಬಿಡ್ರಿ ಅದು ಏಟ.
ಗಡಿಗೆಗೆ ಏಕ ಮಾರ ದೋ ತುಕಡ ಆಗ್ತದ.
ಹೌದು ಹೌದು.
ಅದಕ್ಕ ಈಗ ಹೆಂಗ ನಡ್ದದ ವ್ಯವಹಾರ?
ಏ ಚಲೋ ನಡೆದ್ರಿ.
ಏಕ ಮಾರ ದೋ ತುಕಡ ಗಡಿಗೆ ಹೆಂಗ ವ್ಯಾಪಾರ ನಡ್ದ ನೋಡ. ಈಗ ಇರ್ಲಿ, ಆ ಸರ್ಗಳ ಕಡೆ ಬರೋನು
ಹಾ. ಸರ್ಗಳು ಜರ ಹಾರಿ ಜರ.
ಬರೋನು ಒಂದೇ ಸಂಧಿಗೆ ಬಂದೇವ
ಹೌದು ಹೌದು. ಹೌದು, ಒಂದೇ ಸಂದಿಗೆ ಬಂದ್ರು.
ರಮೇಶ್ ಗುರುಗಳ, ಒಂದೇ ಸಂಧಿಗೆ ನಾವು ಬಂದೆವು.
ಹಾ.
ಸ್ತೋತ್ರ ಮಾಡಿ ದಿಮ್ಮಿಟ್ಟು ಸ್ತೋತ್ರ ಮಾಡಿ ನಮ್ಮನ್ನ ನಿಮ್ಮನ್ನ ಕೂಡಿಸ್ಬೇಕಾದ್ರ ನಮ್ಮ ಪುಟ್ಟಪ್ಪಣ್ಣ, ನಮ್ಮ ಕಲ್ಲಪ್ಪಣ್ಣವರು, ಇವ್ರು ಎಲ್ಲಾರು ಒಳ್ಳೆ ಕಲಾವಿದರದಾರ, ಹೆಣ್ಣ ಗಂಡ ಹಾಡು ಕಲಾವಿದರು ಅದಾರ.
ಹೌದು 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 ಕಲಾವಿದರು. ಹೌದು.
ಅವ್ರೆಲ್ಲಾ ಮೀಟಿಂಗ್ ಮಾಡಿ ಸರ ನಮ್ಮನ್ನ ನಿಮ್ಮನ್ನ ಕೂಡಿಸ್ಬೇಕಂತ ಹೇಳಿ ಒಂದು ತಿಂಗಳು ಮಾತಾಡ್ತೀರ, ಚರ್ಚೆ ಮಾಡ್ತೀರ ಅಂತ ನಾ ಹೇಳ್ದ.
ಹಾ ಹೌದು ಹೌದು ಒಂದು ತಿಂಗಳ ಪರ್ಯಂತ ಆಗಿರ್ತದ್ರಿ ಇದು.
ಆಗ್ಯದ ಸರ್ ಅಂತಾರ, ನಮಕ ದೊಡ್ಡ ಕಲಾವಿದರದಾರ, ಶಾಣ್ಯ ಪಂಡಿತರದಾರ, ವಿದ್ವಾಂಸರದಾರ ಜಗತ್ತದೊಳಗ.
ಹಾ ಏನಂದ್ರಪ್ಪ ಸರ್ಗಳು? ಹಾ
ಸರ ಜಗತ್ತದೊಳಗೆ ವಿದ್ವಾಂಸರಿರ್ಲಿ, ಪಂಡಿತರಿರ್ಲಿ, ನಮಕ ಮ್ಯಾಲ ಹಾಡೋರಿರ್ಲಿ, ನಮಕ ಕಲಾವಂತರಿರ್ಲಿ, ಅವರ ಮನುಷ್ಯನ ಹವ್ಯಾಸ ಏನದ ನಮ್ಮನ ನಿಮ್ಮನ ಇಲ್ಲಿ ತರಿಸಬೇಕು, ಈ ವೇದಿಕೆ ಮೇಲೆ ಹಾಡಿಕೆ ಮಾಡಿಸ್ಬೇಕಂತ ಹೇಳಿ ಅವ್ರ ಮನದಾಗ ಹಂಚಿಕೆ ಹೂಡಿಕೆಸಿಂದ ನಮ್ಮನ ನಿಮ್ಮನ ಭಂಡಾರ ಕೊಟ್ಟು ಕೂಡ್ಸ್ಯಾರ ಸರ್ ಅಂತ ನಾ ಹೇಳಿದ್ದ.
ಹೌದು ಹೌದು ಮುಂದೆ ಆಯ್ತು. ವಿಚಾರ ಮಾಡಲಾರ್ದೆ ಕೂಡಿಸ್ಲಕ್ಕೆ ಬರುದಿಲ್ಲ.
ಇದು ದೈವದವ್ರು ಯಾರೇ ಸ್ವಲ್ಪ ಸುಳ್ಳಂದ್ರಿ ಅಂದ್ರ
ಹಾ
ಕೇಳುವಂತ ಮಾತದ ಕಮಿಟಿಯವ್ರು ಕರೆಸಿ ಸುಳ್ಳು ಮಾತಾಡು ಯಾವಾರಿಲ್ಲ.
ಹೌದು ಹೌದು.
ಯಾಕೆ ಕರುಷಿ ಗ್ರಾಮ ಅಂದ್ರೆ ಹುಲ್ಲು ಮರು ಜಾಗ, ಇದು ಹೂ ಮರು ಜಾಗ, ಅದು ಹುಲ್ಲು ಮರು ಜಾಗ ಇಲ್ಲ. ಹೂ ಮಾರು ಹೂ ಹೂವೇ ಮಾರಬೇಕಾಗ್ಯದ.
ಹಾ
ಇರ್ಲಿ, ಇಲ್ಲಿ ಹಾಡಬೇಕಾಗಿದ್ರ ನಾ ಇಲ್ಲಿ ಎರಡನೇ ತೇಜ.
ಎರಡನೇ ಟೇಜ.
ಇರ್ಲಿ, ನಾವು ಸರ ಎಲ್ಲಾ ಕಡೆ ಹಾಡಿದೀವಿ, ಎಲ್ಲಾ ಕಡೆ ಹಾಡಿದೀವಿ.
ಹಾ
ಇಂಗಳೇಶ್ವರ ಸಿರ್ಸಲ್ ಕಕ್ಕ ಕೂಡ ಹಾಡಿದೀವಿ, ಬಿತ್ತರಿಗೆ ಸ್ವಾಮಿನಿ ಮುತ್ತವ್ರು ಕೂಡ ಹಾಡಿದೀವಿ, ಗೌಡ್ರು ಕೂಡ ಹಾಡಿದೀವಿ, ಮಾಸ್ತರ್ ಕೂಡ ಹಾಡಿದೀವಿ, ಕಲಮೇಶ್ ಮಾಸ್ತರ್ ಕೂಡ ಹಾಡಿದೀವಿ. ಎಲ್ಲಾ ಕಲಾವಂತರು ನಮ್ ಕೂಡ ಹಾಡಿ ಹೋಗ್ಯಾರ.
ಖರೆ ಈಗ ಕಲಾವಂತರು.
ಆದ್ರ ನಿಮ್ಮಂತ ತಂಟೆ ತಕರಾರ ಯಾ ಕಲಾವಂತರು ನಮಗ ಹಚ್ಚಿಲ್ರಿ ಸರ್, ಹಚ್ಚಿಲ್ಲ.
ಹೌದ ಹೌದಾ. ಹಾ
ಒಂದೇ ಸಂದಿಗೆ ನಾ ಕಿಮ್ಮತ್ತು ಕೊಟ್ಟು ನನಕ ದೊಡ್ಡ ಗುರುಗಳದಾರ, ನಮ್ಮ ಗುರುಗಳ ಸಮಾನ ಅಂತ ಹೇಳಿ ಕಿಮ್ಮತ್ತು ಕೊಟ್ಟ ಕಿಮ್ಮತ್ತು ತೋರಿಸರ ಅಂತ ಹೇಳಿ ನಾ ಮಾತಾಡಿದ್ದ.
ದೊಡ್ಡ ಗುರುಗಳು.
ದೊಡ್ಡ ಗುರುಗಳದಾರ, ನಮಕ ದೊಡ್ಡ ಕಲಾವಂತರ, ಸಾಹಿತ್ಯ ಸರ್ದಾರ ಅದಾರ.
ಹೌದು.
ಈ ಎಷ್ಟೋ ಶಿಶು ಮಕ್ಕಳ ಅವ್ರದ್ದು ಈ ಸದ್ಯ ಅದಾರ.
ಹಾ
ಉತ್ತರ Karnataka ದೊಳಗೆ ಸರ್ ಶಿಶು ಮಕ್ಕಳು ಎಷ್ಟೋ ಮಂದಿ ಅದಾರ ಅದಾರ ಅವರು ನಮ್ ಕೂಡ ಹಾಡಿಕೆ ಮಾಡ್ತಾರ, ಅದಾರ ಗುರುಗಳ ಸ್ಥಾನದಾಗ ಅದಾರ.
ಮಕ್ಕಳ ಮಂದಿ ಅದಾರ್ರಿಯಪ್ಪ. ಹಾ
ಕಿಮ್ಮತ್ತು ಕೊಟ್ಟು ಕಿಮ್ಮತ್ತದಾಗ ಗುರುಗಳ ಗದ್ಗಿ ಮೇಲೆ ನಾವು ಇಟ್ಟಿವಿ,
ಒಯ್ದು ಕುಡ್ಸಿರಿ ಜಗಲಿ ಮೇಲೆಪ್ಪ.
ಕುಂಡ್ರಿಸೀವಿ.
ಹಾ
ಅಲ್ಲಿ ಏನು ಅಂತಾರಲ್ಲ, ಗತ್ತಿಗೆ ಮೇಲಿರೋ ಗುರುವ ಗಡಗಡಿಸಿ ನಕ್ಕ ನಡಗದತ್ತ.
ಬರೋಬರಿ ಮ್ಯಾಲ ಕೂತಿರ್ತಾರ, ನಗು ಸಜಿಗೆ ಅದ.
ಇರ್ಲಿ, ಆ ಒಂದು ಮಾಸ್ತರ ಒಂದು ಮಾತಂದ್ರ, ನೀವು ಗುರುಗಳದಿರಿ, ದೊಡ್ಡ ಸ್ಥಾನದವ್ರದಿರಿ, ಶಿಷ್ಯ ಮಕ್ಕಳು ತಯಾರು ಮಾಡಿರಿ, ಈ ಮಾತು ನಿಮ್ ಬಾಯಿಲಿ ಬರಬಾರ್ದ.
ಏನಂದ್ರಪ್ಪ? ಹಾ ಹೌದ ಹೌದ
ಏನ ನಮ್ಮಂತ ಹುಚ್ಚ ಹುಡುಗರು ಮಾತಾಡ್ಲಿ ನಡೀತದ, ಯಾಕಂದ್ರೆ ನಾವು ಶಿಷ್ಯ ಮಕ್ಕಳದೀವಿ, ನೀವು ದೊಡ್ಡ ಸ್ಥಾನದಾಗಿದ್ದೀರಿ, ದೊಡ್ಡ ಗುರುಗಳದಿರಿ, ನಿಮ್ಮ ಬಾಯಿಲಿ ಈ ಶಬ್ದ ಬರಬಾರ್ದ.
ನಡೀತದ್ರಿ. ಹಾ ಖರೆ ಯಾರಂದ್ರೆ ಹೇಳಿ.
ಏನಂದ್ರು ಇಲ್ಲಿ ಹೆಣ್ಮಕ್ಳು ಕೂಡ್ಯಾರ, ಎಲ್ಲಾರು ಕೂಡ್ಯಾರ.
ಹಾ
ಒಂದು ಮಾತು ಏನಂದ್ರು ದೈವದವ್ರು ಲಕ್ಷ ಇಡ್ರಿ, ರೊಕ್ಕ ಕೊಟ್ರ
ಹಾ ಇರ್ಲಿ ಇರ್ಲಿ, ಅದು ಅಲ್ಲೇ ನೀವು ಅನ್ಬೇಡ್ರಿ.
ರಾಜಾನ ಮಗಳು ಬರ್ತಾಳ ನೋಡ್ರಿ ಮಾತು.
ಇದು
ಇಲ್ಲಿ ನಾವು ನೀವು ಶಿವಸ್ಥಾನ ಸೇವೆ ಬೀರ ದೇವ್ರದು, ಅಮೋಘಸಿದಂದು, ಮಾಳಿಂಗರ ಎಂದು, ಔದುಷಿದಂದು, ಬಿಳಿಯಾಣಸಿದಂದು ಹಾಡ್ಲಕ್ಕ ಬಂದಿದ್ದೀವಿ.
ಹಾ
ಇಲ್ಲೇನ ರೊಕ್ಕ ಕೊಟ್ರ ರಾಜನ ಮಗಳು ತರಕ್ ಬಂದಿದೀವಿ.
ಇರ್ಲಿ ಇರ್ಲಿ, ಅವ್ರಂದ್ರ ಅಂತೇಳಿ ನೀವು ಹಾದಿಗೆ ಹೋಗ್ಬೇಡ್ರಿ.
ಹಂಗೇನಲ್ರಿ ಸರ, ಮಾತಿದು ತಪ್ಪಾಕ್ಕದ.
ಹಾ
ಯಾಕಂದ್ರೆ ನಾನು ನಿಮಕ ಸಣ್ಣವ, ನಿಮ್ಮಟ್ಟ ನಾ ತಿಳುವಳಿಕೆ ಇಲ್ಲ, ನಿಮಕ ನಾ ಸಣ್ಣವನೇ.
ಯಾಕಂದ್ರೆ ಗುರುಗಳಿಗೆ ಗುರುಗಳೇ, ಶಿಷ್ಯರಿಗೆ ಶಿಷ್ಯನೇ.
ಹಾ, ಗುರುಗಳಿಗೆ ಗುರುಗಳ ಸ್ಥಾನದಾಗ ಇಡವನ.
ಹೌದು.
ಹಾ, ಇರ್ಲಿ.
ಹಾ
ಯಾಕಂದ್ರ ಎರಡು ಚಲೋ ಕುಡ್ಸ್ಯಾರ ಹೇಳಿದ್ರು, ಒಂದು ಮುಚ್ಚಿಟ್ಟು ಹೇಳಿದ್ರು ಸರ್ ನಿಮಗ.
ಹಾ
ಯಾಕಪ್ಪ ಅಂತಂದ್ರ ಎರಡು ಹೊಳಿ ಒಳಗ ಹೊಳಿ ಇಸು ಎತ್ತುಗಳು ಅದಾವ.
ಹೌದು ಹೌದು.
ಎರಡು ಏನ್ ಕುಡ್ಸಿರಿ, ಹೊಳಿ ಇಸು ಎತ್ತುಗಳು ಅದಾವ, ಹುಟ್ಟು ಹೊಡೆಯವ್ರಿ ಅದಾರ,
ಪಾರಾಗಿ ಹೋಗೋರು ಏನಾರ.
ಇಬ್ರು ಹುಟ್ಟು ಹೊಡೆಯವ್ರಿ ಅದಾರ.
ಹಾ
ಅದಕ್ಕೆ ಒಂದು ಮರ್ಯಾದೆ ಕೊಟ್ಟ ನಾ ಮಾತಾಡಿದ್ದು ಅದು ಸರ್, ಅದು ಹುಟ್ಟು ಹಿಡ್ಕೊಂಡಿಲ್ಲ.
ಹೌದು.
ಇರ್ಲಿ. ಇನ್ನೊಂದು ಮಾತು ಏನಂದ್ರ ಅವರು, ಆ ಉಟ್ಗಿ ರಾಯಪ್ಪನಂಗ ಮಾಡ್ಲಾಕ್ ಹೋದ್ರ ಅದೇನು ನೀವುದಿಲ್ಲ,
ಏನಂದ್ರಿಪ್ಪ ಸರ್ಗಳು? ಏನೋ ಅಟ್ಟಿಂಗ ಏನೋ ಅಟ್ಟುಟ್ಟಿ ಏನೋ ಅಂದ್ರಿ.
ಅವ್ರಂಗ ಅಕ್ಟಿಂಗ್ ಮಾಡಿದ್ರ ಅದೇನ ನಿಮಗೆ ನೀವುದಿಲ್ಲ, ಅದೇನು ಕೆಲಸ ಆಗುದಿಲ್ಲ, ನಿಮಗೇನು ಬರುದಿಲ್ಲ, ಅವನಂಗ ಮಾಡ್ಲಾಕ್ ಹೋಗ್ಬೇಡ್ರಿ, ಇನ್ನ ಸಾವಿರ ವರ್ಷ ಮಾಡಿದ್ರು ಅವನಂಗ ಆಗುದಿಲ್ಲ ಅಂತ ಹೇಳ್ತಾರ.
ಹಾ ಹೌದು. ಬಹಳ ಮಂದಿಗೆ ಭೋಗ ಮಾಡ್ಲತ್ತಾರಂತ್ರಿ ಅವ್ರು ಹಿಂಗ.
ಇರ್ಲಿ, ಒಂದು ಮಾತು ಹೇಳ್ತ ನಿಮಗ.
ಹಾ ಏನ್ ಹೇಳ್ತೀರಿಪ್ಪ?
ಉಟ್ಗಿ ಒಳಗೆ ಏನದಾವ, ಮೂರ್ ನಾಲ್ಕು ಮೇಳಗಳದಾವ.
ಹಾ
ಮೂರ್ ನಾಲ್ಕು ಮೇಳ ಇದ್ರು ಕೂಡ ಉಟ್ಗಿ ನೀರಿಂದ ಗುಣಧರ್ಮಿ ಆದದು.
ಊರ ಸಂಸ್ಕಾರ ಹಂಗಂದ್ರಿ ಅದು.
ಊರ ನೀರು ನೀರೇ ಹಂಗ ಹೋವು.
ಹಾ
ಅದಕ್ಕೆ ಹಂಗೇನಲ್ಲಕ್ ಹೋಗ್ಬೇಡ್ರಿ. ಇನ್ನೊಬ್ರಿಗೆ ಚುಚ್ಚು ಮಾತಾಡೋದಾಗ ನೀವು ಮಾಡಕ್ ಹೋಗ್ಬೇಡ್ರಿ. ವಿಷಯ ವಿಷಯ ಏನದ ವಿಷಯ ವಿಷಯ ಬಡದಾಡ್ತ್ರಿ. ಯಾಕ್ರೆ ನಾವು ತಪ್ಪಿತ್ತಂದ್ರ ದೈವದವ್ರು ಹೇಳ್ರಿ. ಅದಕ್ಕೆ ಹೆಂಗ ಆಗ್ತದ ಗೊತ್ತದ ನಿನಗ? ಆ ಆ ಕುಣಿಲಾಗ ಬರ್ಲಿಕ್ಕಂದ್ರ ನೆಲ ಟೊಂಕತ್ತಿರ ತಕ್ಕಿ
ಏನಾಗ್ತದ್ರಿಪ್ಪ? ಕಚ್ಚಿ ಬಿಚ್ಚಿ ಕುಡಿದ್ರೆ ಹಾಳು ಚುಚ್ತಾವ.
ಅಲ್ಲ. ನಿಮಗ ಕರ್ಗಂದಿಲ್ಲ, ಕೆಂಪಂದಿಲ್ಲ, ಎಡಕ್ಕಂದಿಲ್ಲ, ಬಲಕ್ಕಂದಿಲ್ಲ, ಯಾಕಂದಿಲ್ಲ, ಎಂತಂದಿಲ್ಲ, ನಮ್ಮ ಬೆನ್ನ ಹತ್ತಿರಿ ಸಣ್ಣ.
ಬರಬರದ್ರಿ, ನಿಮ್ ಬೆನ್ ಹತ್ತದಕ್ರೆ ಹಾಳು ಚುಚ್ತಾವ.
ಅದಕ್ಕ ನೀವು ಎಲ್ಲಾರು ಕೂಡ ಕಾಯ್ದು ಮಾಡೋದು ಬೇರೆ, ಯಾಕಪ್ಪ ಅಂತಂದ್ರೆ ನಮಗ್ ಕೇಳ್ಕೋದೇ ಬೇರೆ.
ಹಾ ಕೆಣಕುದು ಬೇರೆ, ಕೆಣಕಿ ತಿಣಕುದು ಬೇರೆ.
ಇರ್ಲಿ, ಹೇಳದ ಸರ್ಗ ನಮಗೆ ಹೆಂಗ ತಿಳಿತದ, ನಮಗ ಹಂಗ ಕಾರ್ಯಕ್ರಮ ಮಾಡ್ತೀವಿ.
ಹೌದ್. ಹಾ ಮಾಡ್ರಿ.
ಅದಕ್ಕೆ ಹೆಸರು ಇಡುದು ಏನು ಗರ್ಜದ ನಾ ಅಂತೀನಿ.
ಬರೋಬರ ಅದ್ರಿ ನಿಮ್ಮದು.
ಅಲ್ಲ, ಹಾ, ಎಲ್ಲಾ ಶಿಶು ಮಕ್ಕಳುಗಳಿಗೆ ಹಿಂಗೆ ಕಲಿಸಿರಿ ಅನ್ನತತ್ತೀನಿ ನಾ.
ಈಗ ಅವ್ರು ಹೇಳಾರಲ್ರಿ, ಭೋಗ ಕುಡ್ಕೋತ ಹೊಂಟಿದಲ್ಲ.
ಆ ಸಾವಿರಾರು ಶಿಶು ಮಕ್ಕಳು ಅದಾರ ನಿಮ್ಮ ಜನ ನಮ್ಮಂತ ಪೀಳಿಗೆಗಳಿಗೆ ಬಡದು ಚಲೋ ಬುದ್ಧಿ ಕಲಿಸ್ರಿ. ನಿಮ್ಮ ಸರ್ಗಳದ್ರಿ, ನಿಮ್ಮದಿಂದ ನಾವು ಬುದ್ಧಿ ಕಲಿತೀವಿ. ನಾವು ಹುಡುಗರು, ಹಾ ಹುಡುಗರು ಹಿಂಗಾಲ ತಮ್ಮ ಹಿಂಗ ಹೇಳಿ ನಿಮ್ಗೆ ಶಬಾಷ್ ಕೊಡ್ತದ, ದೈವನೂ ಕೊಡ್ತದ, ನಾವು ನಿಮಗೆ ಶಬಾಷ್ ಕೊಡ್ತೀವಿ. ಯಾಕಪ್ಪ ಶಿವಡಿಗೆ ಶಿವರಾಯ ಮಾಸ್ತರ್ ಖರೋಶಿ ಒಳಗ ನಮಗ್ ಬುದ್ಧಿ ಮಾತು ಹೇಳೋಣ ಅಂತ ಹೇಳಿ ನಮ್ಮ ಮಸ್ತಕದೊಳಗಿರ್ತದ ಮಾತು.
ಬರೋಬರ್ ಹೇಳ್ಯಾರಿ ಸರ್ಗಳು, ಏನಂತ ಬುದ್ಧಿ ಹೇಳತ್ರಿ.
ಹಾ, ನಮ್ಮಂತ ಹುಡುಗರು ಎಲ್ಲರ ತಪ್ಪಿದಾರಿ ಹಿಡಿದು ಅಂದ್ರ ಅಲ್ಲೋ ತಮ್ಮ ಅದು ತಪ್ಪು ದಾರಿ ಐತಿ ಈ ಚಲೋ ದಾರಿ ಹಿಡಿ ಡಾಂಬ್ರಿ ರಸ್ತಾಗ ಬಾ ಅಂತ ಹೇಳಿ ಕೈ ಹಿಡಿದು ತಂದು ಬಿಟ್ರೆ ಅಂದ್ರ ಕೈ ಮಾಸ್ತರ್ ಅಂತ ಹೇಳಿ ಸಭದೊಳಗೆ ಕರಿತೀವಿ.
ಹೌದ್ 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 ಹೌದ್.
ಅದನ್ನ ಬಿಟ್ಟು ಪಂಚಿ ಕಡಿದಾಗ ಬಿಡಿ ಹಿಂದರ್ ಬಿಡ್ರಿ, ಅದು ಎಲ್ಲಿ ಎಲ್ಲರೇ ಮಾತಾಡ್ರಿ ಖರೆ, ಇನ್ನರ ಪಂಚಿ ಕಡಿದಾಗ ಬಿಡ್ರಿ ಅಂತ.
ಹಂಗ್ಯಾ ಬೀಳ ಬರ್ತದ್ರಿ ಅದು.
ಯಾಕಪ್ಪ ನೀವು ಕೈ ಜೋಡಿಸಿ ಹೇಳ್ತದ, ನಮಕ ದೊಡ್ಡವ್ರು ಇದಿರಿ, ಈ ಮಾತು ನಿಮ್ಮಲ್ಲಿ ಬರಬಾರ್ದು ಅಂತ ಹೇಳ್ತೀವಿ ಇಷ್ಟೇ.
ಸರ್ಗಳು ಸರ್ಗಳದ್ರಿ, ಗುರುಗಳದ್ರಿ.
ಹಾ, ಅದಕ್ಕ ಏನಾರ ಬಾಯಿಗೆ ಬಂದಾಗ ಮಾತಾಡಿದ್ರೆ ಕೆಲಸ ಆಗೋದಿಲ್ಲ.
ಹಾ ಆಗೋದಿಲ್ರಿ ಕೆಲಸ.
ಇಲ್ಲ, ನೀವು ನಿಮಗ ತಾಕತ್ತಿತ್ತಂದ್ರ ಕುಣೀರಿ, ಜಿಗಿದಾಡ್ರಿ. ನಾವು ನಿಮಗೆ ಏನತ್ತ ಯಾಕೆ ಕುಣೀರಿ ಮಾಸ್ತರ ಅಂತತ್ತೇವ, ಯಾಕೆ ಡ್ಯಾನ್ಸ್ ಮಾಡಿದ್ರಿ ಮಾಸ್ತರ ಅತ್ತೇವ, ಹಿಂಗ ಯಾಕೆ ಹಾಡಿದ್ರಿ ಮಾಸ್ತರ ಅತ್ತೇವ, ಏರ್ ಪಟ್ಟ ಯಾಕೆ ಒದ್ರದ್ರಿ ಮಾಸ್ತರ ಅಂತ ಹೇಳತ್ತೇವ.
ಕುಣಿಲಕ್ ಬಂದ್ರೆ ಕುಣಿಬೇಕಲ್ರಿ.
ಯಾಕ್ರಿ? ಒಳ್ಳಲ್ಲ, ಒಳ್ಳಲ್ರಿ. ಒನ್ನೊಬ್ರಿಗೆ ಚುಚ್ಚು ಮಾತಾಡೋದಾಗದ ಇದು ಒಳ್ಳ ಆಗ್ತದ್ರಿ. ಮುಂದಿನ ವಿಷಯಕ್ಕೆ ಅಲ್ರಿ, ಅವ್ರ ಗುರುಗಳದಾರ, ಇನ್ನೊಮ್ಮೆ ಮಾತಾಡಬೇಡ್ರಿ ಅಂತ ಹೇಳ ಬೋಧನ ನಾವು ನಾವು ಶಿಶು ಮಕ್ಕಳದೀವಿ. ಯಾಕಪ್ಪ ಅಂತಂದ್ರ ದೊಡ್ಡ ಗುರುಗಳಿಗೆ ಹೇಳಕತ್ತಿದೀವಿ ನಾವು, ಹೊರಟ ನಾವು ದೊಡ್ಡವರಲ್ಲ. ಇನ್ನೊಬ್ರು ಹಿಂಗೆ ಮಾತಾಡಬೇಡ್ರಿ ಚುಚ್ಚಿ. ನಾವು ಯಾವ ಮ್ಯಾಳಿಗೆ ಚುಚ್ಚಿ ಮಾತಾಡೋದಿಲ್ಲ, ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋತೀವಿ. ಹಾ, ನೀವು ದೊಡ್ಡ ಗುರುಗಳ ಅಂತ ಹೇಳಿ ಗದಿಗೆ ಮೇಲೆ ಕೂಡಿಸಿದ ಅಲ್ಲೇ ಇದ್ದರೆ ನಿಮ್ಮನ್ನ ಸಾಷ್ಟಾಂಗ ಹಾಕ್ತಿದ ನಾ ಸಾಷ್ಟಾಂಗ.
ಸಾಲಿ ಒಳಗ ಮಾಸ್ತರ್ಗಳು ಜ್ಞಾನದ ಬೋಧ ಮಾಡ್ತಾರೆ ಎಲ್ಲ ಹುಡುಗರು, ಇಂಥ ಬೋಧ ಮಾಡಲ್ಲ ಅವರು.
ಹಾ, ಇರ್ಲಿ, ಮುಂದಿನ ಸಂಧೆಗೆ ಏನು ಮಾತಾಡ್ತಾರ ನೋಡೋಣ.
ಹೌದ್,
ಆ ಒಂದು ವಿಷಯ ಕೇಳ್ಯಾರ ಅವ್ರು.
ಏನ್ ಕೇಳಾರಪ್ಪ ಸರ್ಗಳು?
ಯಾವ ಬೀರ ದೇವರ,
ಹಾ,
ಆ ಬೇರ ದೇವರ ಏನು ಕೇಳ ಮಾಸ್ತರ ವಿಷಯ?
ಮನಕಾರಿ ಸಿದ್ಧ.
ಆ ಮಲಕಾರ್ಸಿದೊಂದು ಒಂದು ವಿಷಯ ಕೇಳ್ಯಾರ, ಬೆಳ್ಳೊಂಡಿಗೆ ಮಲಕಾರ್ಸಿದೊಂದು.
ಹೌದ್, ಹಾ ಹಾ
ಯಾವ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಬೆಳ್ಳೊಂಡಿಗೆ ಗ್ರಾಮದ ಹಳ್ಳದಂಡಿನ ಸನ್ನೇಶಿ ಮಲಕಾರ್ಸಿದ್ದ.
ಹೌದ್,
ಆ ಏನು ಮಾಡ್ದತ್ ಕೇಳಿದ್ರೆ ಇಪ್ಪತ್ತೊಂದು ಮಂದಿ ಧರ್ಮದೊಳಗೆ ನಾವವ.
ಹಾ,
ಅವಾಗ ಎಲ್ಲಾ ಧರ್ಮರು ಕೂಡಿ ಲಗ್ನ ನಮಿಸೋದ್ ಬಟ್ಟಾಕ ಆ ಲಗ್ನವಲ್ಲ ಅಂತ ಹೇಳಿ ಹಂದ್ರ ಒಳಗಿಂದ ಬಂದ.
ಮಲಕಾರಿ ಸಿದ್ಧ.
ಸುಣ್ಣದ ಜೋರು ಬಿಟ್ಟರು, ಕ್ಯಾಮರದ ಜೋರು ಬಿಟ್ಟು ಹಸಿ ಜಗಲಿ ಮೇಲಿಂದ ಯಾವ ಮೈ ಕೈ ಕಕಣ ಕಟ್ಟಿದ್ರು. ಮಲಕಾರಿಸಿದ್ದ ಹಂದ ಲಗ್ನವಲ್ಲ ಅಂತ ಹೇಳಿ ಹಂದ್ರ ಒಳಗಿಂದ ಬಂದ.
ಹೌದು ಹೌದು.
ಬಂದ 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 ಮಲಕಾರಿಸಿದ್ದ ಬಂದು ಎಲ್ಲಿ ದುಡಿಲಕತ್ತ?
ಎಲ್ಲಿ ದುಡಿಲತ್ರಿಯಪ್ಪ ಮಲಕಾರಿ ಸಿದ್ದೇಶ್ವರರು?
ಯಾವ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಅದೇ ಹಳ್ಳದ ದಡಿ ಹಿಡಿದು ಬಂದು ದೇವರಿಗಿದ್ದಿಂದ ಹಳ್ಳದ ದಡಿ ಹಿಡಿದು ಬಂದು ಎಲ್ಲಿ ದುಡಿಲಕತ್ತ?
ಹಾ, ಎಲ್ಲಿ ದುಡಿಲತ್ತದ್ರಿಪ್ಪ?
ಬೋರ್ಗೆಯವರ ಮನಿ ಒಳಗೆ ದುಡಿಲಕತ್ತ.
ಬೋರ್ಗಿ ಗೌಡರ ಮನಿ ಒಳಗ.
ಆ ಈಗ ಅಲ್ಲಿ ಏನು ಪ್ರಶ್ನೆ ಕೇಳ್ಯಾರವರು?
ಹೌದು. ಏನ್ ಕೇಳ್ಯಾರಪ್ಪ ಸರ್ಗಳು?
ಆ ಈಗ ಸದ್ಯ ನೋಡ್ಲಕ್ ಸಿಗ ಯಾಕ್ರಿ?
ಹಾ,
ಹಾ, ಈಗ ಸದ್ಯ ನೋಡ್ಲಕ್ ಸಿಗ್ಬೇಕು. ಫೋನ್ ಹಚ್ಚಿ ಕೇಳಿದ್ರು ಅದು ಕೆಲಸ ಓಕೆ ಆಗ್ಬೇಕು.
ಹೌದು ಹೌದು.
ಯಾಕ್ರಿ? ಹಾ, ಈಗ ಹೆಂಗತ್ ಕೇಳಿದ್ರ, ಈ ಬೋರ್ಗಿ ಊರೊಳಗ ಹಳ್ಳದ ದಡಿ ಹಿಡಿದು ಬಂದ, ಆ ಗಾಣಿಗಾರ ಮನಿಯೊಳಗ ಮಲಕಾರಿಸಿದ ದುಡದ.
ದುಡಿದ್ರಿ.
ಅವ್ರ ಅಡ್ಡ ಹೆಸರ ಬಿರಾಜ್ದಾರ್ ಅಂತಿತ್ತು.
ಹಾ
ಮಲಕಾರಸಿದ್ದ ಬಂದ ಕಾಲ್ ಹಾಕದ ಕಾಲಕ್ಕ ಅವ್ರ ಅಡ್ಡ ಹೆಸರು ಏನು ಇಟ್ಟಾರ ಅಂತ ಕೇಳಾರ ಸರ್.
ಹಾ ಸರ್ಗಳು ಕೇಳ್ಯಾರ್ರಿ ಅವ್ರು.
ಯಾಕ್ರಿ ಕೇಳಾರಿಲ್ರಿ?
ಹೌದು
ಹಾ, ಅಡ್ಡಿ ಹೆಸರು ಈಗ ಸದ್ಯ ಏನಂತ ಕರೀತಾರ ಅಂತ ಕೇಳ್ತಾರ.
ಕೇಳ್ಯಾರಪ್ಪ ಸರ್ಗಳು.
ಇರ್ಲಿ, ಇಂಥವ್ ಸರ್ ಹಾಲು ಮತದೊಳಗೆ ಹತ್ತು ಕೇಳ್ರಿ.
ಹಾ
ತಿಳಿತು ಅಂದ್ರೆ ನಾವು ತಿಳಿತದ ಬರ್ತದ ಸರ, ಬರ್ತಿತ್ತಂದ್ರ ಬರ್ತದ ಸರ್ ಅಂತ ಹೇಳ್ತೀವಿ. ಬರ್ಲಿಕ್ಕಂದ್ರೆ ಈ ವಿಷಯ ನಾವು ಬರ್ದಿಲ್ಲ ಸರ, ತಿಳಿಸಿ ಹೇಳತ್ತೆ ನಾವು ಹೇಳ್ತೀವಿ, ಅಂಜಿಕೆ ಹೇಳ್ತೀವಿ.
ಬರಾಬರಿ ಅದ್ರಿ. ಹೌದು ಹೌದು.
ಹಾ, ಅಡ್ಡ ವ್ಯವಹಾರ ನಮ್ಮದಿಲ್ಲ. ಆ ಯಾರಂತ ಕರೀತಾರ ಅಂತ ಕೇಳಿದ್ರೆ ಈಗ ಸದ್ಯ ಬೋರ್ಗಿ ಊರೊಳಗೆ ಈಗ ಸದ್ಯ ಆ ಮನಿತಾನದೊಳಗೆ ಅಡ್ಡ ಹೆಸರು ಏನಂತ ಕರೀತಾರ ಅಂತ ಕೇಳಿದ್ರ ಕರ್ಯಾಗೊಳ ಅಂತ ಹೇಳಿ ಅವ್ರ ಮನಿತಾನ ಅಡ್ಡ ಹೆಸರು ಈಗ ಸದ್ಯ ಕರೀತಾರ ಮಾಸ್ತರ.
ಹಾ
ಫೋನ್ ಹಚ್ಚಿ ಕೇಳಿದ್ರು ಈಗ ಸದ್ಯ ನಾ ಸಿದ್ಧಾಂತ ಮಾಡಿಕೊಡ್ತೇನೆ.
ಚಾಲು ಆದ್ರಿ ಈಗ ಚಾಲು.
ಹಾ, ಕರ್ಯಾಗೊಳ ಮನಿತಾನ ಮಾನ್ಯ ಮಲಕಾರಸಿದ ಕೇಳ್ರಿ, ಮಾನ್ಯ ಮಲಕಾರಸಿದ ಎರಡು ತಿಂಗಳ ಹಚ್ಚಿಕ ಬಣ್ಣ ಆಯ್ತು. ಬಣ್ಣ ಬಣ್ಣ ಮಾಡ್ತಿದ್ರು ಮಲಕಾರಸಿದ್ಗ.
ಹಾ ಹೌದು ಹೌದು.
ಬಣ್ಣ ಮಾಡೋದು ತಮ್ಮದಾಗ ಆ ಕರ್ಯಾಗೊಳ ಮನಿತಾನದೊಳಗಿಂದ ಅಲ್ಲಿ ಮಲಕಾರಸಿದ್ಗ ಏನು ಬರ್ತಿತ್ತು? ದಿನಾನ ಪ್ರತಿ ನಿಮಿತ್ಯ ಬರ್ತಿತ್ತು, ಬಾಣ ಬರ್ತಿತ್ತು ಮಲಕಾರಸಿದ್ಗ.
ಹಾ ಹೌದು
ಅದಕ್ಕ ಈಗ ಸತ್ಯ ಏನದ, ಮಲಕಾರಸಿದ್ನ ಅಡ್ಡ ಹೆಸರು ಅಲ್ಲಿ ಬದಲಾಗಿ ಏನ್ ಇಟ್ಟರಪ್ಪ ಅಂತ ಕೇಳಿದ್ರೆ ಕರ್ಯಾಗೋಳ ಅಂತ ಹೇಳಿ ಅಡ್ಡ ಹೆಸರಿಗೆ ಸದ್ಯ ಕರಿತಾರ. ನಿಮಗೆ ಸಂಶಯ ಇತ್ತ ನಾವು ಹೇಳಿದೇವಿ.
ಹೌದು ಹೌದು
ಮತ್ತೆ ನಿಮಗೆ ಏನ್ರ ಸಂಶಯ ಇತ್ತಪ್ಪ ಅಂತಂದ್ರ ಮುಂದಿನ ಸಂಧಿಗೆ ಬದಲು ಮಾಡಿ ಹೇಳ್ಬೋದು.
ಹೌದು.
ಮತ್ತೆ ಇಟ್ಟೇ ಬಿಡುದಿಲ್ಲ. ಆ ಬೋರ್ಗಿ ಕರ್ಯಾಗೋಳ ಮನೆ ಫೋನ್ ಹಚ್ಚುದು, ನಮ್ಮ ಅಡ್ಡ ಹೆಸರು ಕರ್ಯಾಗೋಳ ಇತ್ತಂದ್ರೆ ಬಿಡುದು. ಹಾ, ಇಲ್ಲ. ಇನ್ನೊಂದು ವಿಷಯ, ಆ ಅಮೋಘ ಸಿದ್ಧ
ಹಾ ಅಮೋಘ ಸಿದ್ದೇಶ್ವರರು.
ಒಂದು ಗುಡಿ ಅದ ಸಿದ್ಧಂದು, ಮುಂದ ಪೂಜಾರಿ ಗುಡಿ ಅದ, ತಳಗ
ಹಾ ಹಾ ಕೆಳಗ ಪೂಜಾರಿ ಗುಡಿ,
ಇಲ್ಲ ತಳಗ ಅಮೋಘ ಸಿದ್ಧನ ಗುಡಿ ಅದ, ಮ್ಯಾಲ ಮಾಲಗಂಬ ಅದ. ಹಾ, ಅದ್ ಕಟ್ಸ್ಯಾನ ಒಬ್ಬ, ಯಾ ತಾಲೂಕ ಯಾ ಜಿಲ್ಲಾ ಅಂತ ಕೇಳ್ಯಾರ,
ಪೂಜಾರಿ ಗುಡಿ ಈ ಸದ್ಯ ನೋಡ್ಲಕ್ಕ ಸಿಗ್ಬೇಕಂತ ಹೇಳ್ಯಾರ.
ಸಿಗಬೇಕಂತ ಹೇಳ.
ಹೌದು.
ಯಾಕ್ರಿ?
ಹಾ
ಆ ನಾ ಹೇಳ್ತೀನಿ, ಪ್ರಶ್ನೆ ಕೇಳುವುದಾದ್ರ ಪ್ರಶ್ನೆ ಕೇಳುವುದಾದ್ರ ಯಾಪಪ್ಪ ಅಂತಂದ್ರೆ ಪ್ರಶ್ನೆ ಕೇಳುವುದಾದ್ರ ನೇರವಾಗಿ ಕೇಳಬೇಕು,
ಸರಿಯಾಗಿ ಒಪ್ಪಂದ ಬರ್ಬೇಕ್ರಿ ಅದು.
ಓಪನ್ ಆಗಿ ಕೇಳಬೇಕು. ಅದೇ ಊರಾಗ ಯಾಕೆ ನಡೆದಾದ, ಹಿಂಗ ಯಾಕೈತೆ ಹೆಸರಿಟ್ಟು ಕೇಳ್ರಿ.
ಇದು ಮಧ್ಯಮದಾಗ ಆಗ್ಯದ್ರಿ.
ಹೆಂಗ ಗುಪ್ಪತ್ತಾಗಿ ಸರ್ ನೀವು ಕೇಳತ್ರಿ ಅಂದ್ರ ನಾನು ಇಂಥ ಗುಪ್ತ ರಗಡ ವಿಷಯಗಳದಾವ, ಅಡಕಾಗಿ ನಿಂತಾವ, ಅಂತವ್ ಕೇಳಿದ್ರೆ ನಡಿತೈತ್ರಿ.
ಹಾ ಹೌದು ಹೌದು. ನಡೆಯಲ್ರಿ ಅದು, ಹಂಗ ನಡೆಯಲ್ರಿ ಅದು.
ಮುಂದಿನ ಸಂಧಿಗೆ ಇರ್ಲಿ ಈ ವಿಷಯ ಇರ್ಲಿ, ಮುಂದಿನ ಸಂಧಿಗೆ ಇದೇ ಊರಾಗ ಐತಿ, ಯಾಕೆ ನಡೀತದ ಅಂತ ಕೇಳ್ರಿ, ಅದು ಹೇಳ್ತೀನಿ.
ಹಾ
ಈಗ ಸದ್ಯ ಕೇಳಾರ ಸರ್, ಈಗ ಸದ್ಯ ನಾನು ಸಾವಿರಾರು ಏಳ್ನೂರು ಮಠ ಮನೆ ಅದಾವ. ಒಂದು ಮಠ ಮನೆ ಒಳಗೆ ನಾ ಹೇಳಿದ್ರೆ ನಂಬ್ತೀರಿ ನೀವು?
ಹೌದು. ಇಲ್ಲ.
ನಂಬಲಕ್ ಸಾಧ್ಯ ಇಲ್ಲ. ಹೆಸರಿಟ್ಟು ಕೇಳ್ರಿ, ಏನು ಕೇಳೋದ ಪ್ರಶ್ನೆ ಹೆಸರಿಟ್ಟು ಕೇಳ್ರಿ ಅಂತಕ್ಕಂಥ ಮಾಸ್ತರ್ ಒಂದು ವಿನಂತಿ ಐತಿ.
ಹೌದು.
ಇರ್ಲಿ, ಅವ್ರ ಎರಡು ಕೇಳ್ಯಾರಂದ್ರ ನಾವೊಂದ್ ಎರಡು ಕೇಳೋಣಪ್ಪ ಅಂತಂದ್ರ ದೈವ ಕೇಳಂದ್ರೆ ಕೇಳ್ತೀವಿ.
ದೈವದ ಮೇಲಾದ್ರಿ ವಿನಂತಿ.
ಮತ್ತೆ ಬ್ಯಾಡಪ್ಪ ಅವ್ರು ಹೇಳೋದಕ್ಕೆ ಹೇಳ್ಕೊತ ಹೋಗಂದ್ರ ಅದನ್ನು ಎಸ್ಸೆ.
ಹಾ, ಇರ್ರಿ. ಒಂದು ವಿಷಯ,
ಹಾ
ಯಾವ ತುಕ್ಕಪ್ರ ಯಾಕ್ರಿ ತುಕ್ ಯಾವ ತುಕ್ಕಪ್ಪರಾಯ ಗೌಡ
ತುಕ್ಕಪ್ಪರಾಯ ಗೌಡ್ರು
ಸಂಗಮನಾಥನ ಮುರಿ ಒಳಗ ನೋಡ್ರಿ, ವಿಷಯ ಕಡೆ ಗಮನ ಕೊಡ್ರಿ.
ಹಾ ಹೌದ್.
ತುಕ್ಕಪ್ಪರಾಯ ಗೌಡ ಸಂಗಮನಾಥನ ಮುರಿ ಒಳಗ
ಸಂಗಮನಾಥನ ಬರಿ ಒಳಗ
ತನ್ನ ಬಾಣ ತಾನೇ ಹೊಡ್ಕೊಂಡು ಧರಣಿಗೆ ಬೀಳ್ಬೇಕಾದ್ರ
ಧರಣಿ ಬೀಳ್ಬೇಕಾದ್ರ
ಆ ಗೌಡಗ ತನ್ನ ಬಾಣ ತನಗೆ ಯಾಕೆ ವೈರಿ ಆಯ್ತು, ಎದರ ಕಾರಣದಿಂದ ವೈರಿ ಆಯ್ತು, ಅದಕ್ಕೆ ಯಾರ ಶ್ರಾಪ ಆಗ್ಯಾದ?
ಇದೆ. ಹೌದು ಹೌದ.
ತುಕ್ಕಪ್ಪರಾಯ ಗೌಡ ತನ್ನ ಬಾಣ ತಾನೇ ಹೊಡ್ಕೋಬೇಕಾಗಿದ್ರ
ಹಾ
ಆ ಏನ ಕಾರಣದಿಂದ ಹೊಡ್ಕೊಂಡ, ಅದಕ್ಕೆ ಯಾರ ಶ್ರಾಪ ಆಗ್ಯದ ಬಾಣಿಗೆ? ಇದು ಒಂದನೇ ಪ್ರಶ್ನೆ.
ಒಂದೈತ್ರಿ.
ಇನ್ನೊಂದು
ಇನ್ನೊಂದು ಪ್ರಶ್ನೆ.
ಆ ಏನಪ್ಪಾ ಅಂತ ಕೇಳಿದ್ರ, ಯಾವ ಏನು ಬಟ್ಟೆ ಹಿಡ್ಕೊಂಡೆ ಬರೋನು, ಯಾವ ಪಾರ್ವತಿ ಪರಮೇಶ್ವರ ವಿಹಾರ ಸಂಚಾರಕ್ಕಾಗಿ ಜಾಗೃತ ಪೂರ್ವ ಪಟ್ಟಣಕ್ಕೆ ಬಂದಾರ,
ಹಾ ಹಾ ಬಡ್ಡಿನ ಬರ್ಬೇಕಲ್ರಿ. ಧರೆಗಿಳದು.
ದರಿಗಿಳಿದು ಬಂದಾರ.
ಹೌದ.
ಆ ಪಾರ್ವತಿಗೆ ಮೋಹ ಹೆಚ್ಚಾಗಿ ಪರಮಾತ್ಮನ ತೊಡಿ ಮೇಲೆ ಮಲಗದಾಗ
ಹಾ ಹಾ ಮನೆಗಿದಾಗ
ಪಾರ್ವತಿಗೆ ಮಲಿಹಾಲ ಬಂದು ಆ ಬಂದಿರತಕ್ಕಂಥ ಮಲಿಹಾಲನ್ನು ವ್ಯರ್ಥ ಮಾಡಬಾರ್ದು ತಿಳ್ಕೊಂಡು ಬಲಕಿನ ಮಲಿಹಾಲದಿಂದ ಗಂಡು ಗೊಂಬಿನ ಮಾಡ್ಯಾಳ, ಎಡಕಿನ ಮಲಿಹಾಲದಿಂದ ಹೆಣ್ಣು ಗೊಂಬಿನ ಮಾಡ್ಯಾಳ.
ಹೌದ್. ಏನ್ ಮಾಡಿದ್ರಿಪ್ಪ ಅವರು? ಹಾ ಹಾ
ಪರಮಾತ್ಮ ಬಂದು ಜೀವಕಾಲ ತುಂಬ್ಯಾನ ಎರಡು ಗೊಂಬಿಗೆ ಮೂಲ ಪಾಯ ಅವ್ರದು.
ಹೌದ್ರಿ. ಪಾದ ಹಿಡಿದ ಬರ್ಬೇಕಲ್ರಿ.
ಆ ಮೂಲ ಪಾಯ ಪರಮಾತ್ಮ ಬಂದು ಜೀವಕಾಲ ತುಂಬ್ಯಾನ, ಬಲಕಿನ ಮಲಿಹಾಲದಿಂದ ಗಂಡು ಗೊಂಬಿ, ಎಡಕಿನ ಮಲಿಹಾಲದಿಂದ ಹೆಣ್ಣು ಗೊಂಬಿ ಮುದ್ದಾಯ ಮುದ್ದುಗೌಡ ಅಂತ ನಾಮಕರಣ ಮಾಡ್ಯಾರ.
ಹಾ ಹಾ ಹೌದು, ನಾಮಕರಣ ಮಾಡ್ಯಾರ.
ಮುದ್ದಾಯ ಮುದ್ದುಗೌಡಗ ಆದಿಗೊಂಡ ಎಂಬ ಮಗ ಹುಟ್ಟಾನ.
ಹಾ
ಆದಿಗೊಂಡಗ ಆರು ಮಂದಿ ಮಕ್ಕಳು.
ಅವ್ರು ಯಾರ್ಯಾರಪ್ಪ?
ಆಯಗೊಂಡ, ಪಾಯಗೊಂಡ, ಅಮರಗೊಂಡ, ಟಮರಗೊಂಡ, ಕಾಲಿಲ್ಲದ ಕೊಂಡ, ಕಡಿ ಹೊಟ್ಟ ಶಿವ ಪದಮಗೊಂಡ.
ಪದ್ಮ. ಹೌದು
ಪದಮಗೊಂಡ ಏನು ಮಾಡ್ಯಾನ ಅಂತ ಕೇಳಿದ್ರ, ಪದಮಗೊಂಡಗ ಈ ಕಡೆ ಕೇಳ್ರಿ, ಇಬ್ರು ಹೆಂಡ್ರ
ಹೌದು ಹೌದು, ಇಬ್ರು ಹೆಂಡ್ರು.
ಊರನಕ್ಕೆ ಕೂಡ ಲಗ್ನ ಆದ, ಹತ್ತಿ ಕಂಕಣ ಕಟ್ಟಿ ಊರನಕ್ಕೆ ಕೂಡ ಲಗ್ನ ಆದ.
ಹತ್ತಿ ಕಂಕಣ.
ಅಲ್ಲಿ ಇಪ್ಪತ್ತೊಂದು ಗಂಡ ಇಪ್ಪತ್ತೊಂದು ಹೆಣ್ಣ ಪದಮಗೊಂಡ ಹಡದ.
ಹಾ
ಇನ್ನು ಕುರಿ ಕಾಯ್ಕೊತ ಹೋಗಿ ಅಡವಿ ಒಳಗ ಉಣ್ಣಿ ಕಂಕಣ ಕಟ್ಟಿ ಅಲ್ಲಿ ಲಗ್ನ ಆದ.
ಅಡವಿ ಒಳಗ ಅಲ್ಲಿ ಎಂಟು ಮಂದಿ ಹುಟ್ಟಿದ್ರಪ್ಪ.
ಅಲ್ಲಿ ಇಪ್ಪತ್ತೊಂದು ಗಂಡ ಇಪ್ಪತ್ತೊಂದು ಹೆಣ್ಣ ಪದಮಗೊಂಡಗ ಮಕ್ಕಳು ಹುಟ್ಟಿದ್ರು.
ಹಾ
ಟೋಟಲ್ ಪದಮಗೊಂಡಗ ಮಕ್ಕಳು ಎಟ್ಟಂತ ಕೇಳಿದ್ರೆ ಎಂಬತ್ತ ನಾಲ್ಕು ಮಂದಿ ಮಕ್ಕಳದಾರ ಪದಮಗೊಂಡಗ.
ಹೌದು ಹೌದಾ. ಹಾ
ಅದಕ್ಕೆ ಇಲ್ಲಿ ಏನು ಕೇಳೋದ,
ಏನ್ ಕೇಳ್ತೀರಪ್ಪ?
ಆ ಎಂಬತ್ತ ನಾಲ್ಕು ಮಂದಿ ಪದಮಗೊಂಡಗ ಮಕ್ಕಳದಾರ ಅದಾರಲ್ರಿ.
ಹೌದು. ಹಾ.
ಆ ಪದಮಗೊಂಡನ ಎಂಬತ್ತ ನಾಲ್ಕು ಮಂದಿ ಮಕ್ಕಳು ಯಾವ್ಯಾವ ಊರಾಗ ಅದಾರ, ಯಾವ್ಯಾವ ಠಿಕಾಣದಾಗ ಅದಾರ, ಈಗ ಸದ್ಯ ನೋಡಲಾಕ ಸಿಗಬೇಕು. ಗುಡಿ ಗುಂಡಾರ ಎಲ್ಲಿ ಅದಾವ? ಹೆಣ್ಣಿನ ಗುಡಿ ಯಾವ ಜಾಗದಾಗ ಅದಾವ, ಗಂಡಿನ ಗುಡಿ ಯಾವ ಜಾಗದಾಗ ಅದಾವ, ಉನ್ನಿ ಕಂಕಣದ ಗುಡಿ ಯಾವಲ್ಲಿ ಅದಾವ, ಹತ್ತಿ ಕಂಕಣದ ಗುಡಿ ಯಾವಲ್ಲಿ ಅದಾವ, ಈಗ ಸದ್ಯ ನೋಡ್ಲಾಕ ಸಿಗಬೇಕು. ಹಾ, ಯಾಕಂದ್ರ ಸುಮ್ಮನೆ ಹೆಸರು ಹೇಳ್ತೇನಂದ್ರ ಇಲ್ರಿ ಮಾಸ್ತರ.